ಎಲ್ಲ ನನ್ನ ರೈತರಿಗೆ ನಮಸ್ಕಾರ. ಏನಪ್ಪ ಮೆರಾಬುಲಲ್ಲಿ ಈ ರೀತಿ ಕಟ್ ಮಾಡೋದ್ರಿಂದ ಏನು ಉಪಯೋಗ ಅನ್ನೋದನ್ನು ನೀವು ಕೇಳ್ಬೋದು. ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ರೀತಿ ವೇಸ್ಟ್ ಬ್ರಾಂಚಸ್ನ ಕಟ್ ಮಾಡಿದಷ್ಟು ನಿಮಗೆ ಹೂವು ಚಿಗುರು ಚೆನ್ನಾಗಿ ಬರುತ್ತೆ. ಯಾಕೆಂದರೆ ನಾವು ಕೊಡ್ತಾ ಇರೋವಂಥ ಗೊಬ್ಬರ ಅದೇ ಜಾಸ್ತಿ ತಗೊಳ್ತಾ ಇರುತ್ತೆ. ಅದಕ್ಕೆ ಈ ರೀತಿ ಮಾಡೋದ್ರಿಂದ ನಾನು ತುಂಬ ಚೆನ್ನಾಗಿ ಚಿಗುರನ್ನ ನೋಡಿದ್ದೀನಿ. ಅದೇ ರೀತಿ ನಿಮಗೂ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಿರ್ಬೋದು ನೀವು, ನಾನು ಕಟ್ ಮಾಡಿರೋದನ್ನ ಆದಮೇಲೆ ಇದೀಗ ಕಟ್ ಮಾಡ್ತಿರೋದು, ಕಟ್ ಮಾಡಿರೋದನ್ನು ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ. ತುಂಬ ವೇಸ್ಟ್ ಅವೆಲ್ಲ. ಆ ರೀತಿ ಕಟ್ ಮಾಡಿದ್ರೆ ನೋಡಿ ಈ ರೀತಿ ಚೆನ್ನಾಗಿ ಚಿಗುರು ಬರುತ್ತೆ. ಇದು ನಿಮಗೆ ಉಪಯೋಗ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡ್ತಿರ್ಬೋದು ನೀವು, ನೋಡಿ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ಇದು ಕೆಳಗಡೆ ಸ್ಟೆಪ್ಪು, ಮೇಲೇನೂ ಇದೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೊಬೋದು. ಈ ಮೆರಾಬಲಲ್ಲಿ ಈ ರೀತಿ ಕಟ್ ಮಾಡಿಕೊಂಡಷ್ಟು ನಮಗೆ ಒಳ್ಳೆಯದು. ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ ಚಿಗುರು. ನೋಡ್ತಿರ್ಬೋದು ನೀವು, ಮೇಲೇನೂ ಇದೆ, ಕೆಳಗಡೆ ಬ್ರಾಂಚಸ್ ಇದೆ. ಗಿಡನ ಹೈಟ್ ಬೆಳೆಸ್ಕೊಂಡಷ್ಟು ಔಷ ಔಷಧಿ ಸ್ಪ್ರೇ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಈ ರೀತಿ ನಾನು ಕಟ್ ಮಾಡಿದ್ದೀನಿ. ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ.
ಇರದ ನಾಡೇ ಇಲ್ಲ, ರೈತ ಬೆಳೆದ ಬೆಳೆ ತಿನ್ನದವರೇ ಇಲ್ಲ. ರೈತ ಎಂದು ಸ್ವಾರ್ಥಿ ಅಲ್ಲ.
ಹೆಚ್ಚಿನ ಮಾಹಿತಿಗಾಗಿ ನನ್ನ ಫಾಲೋ ಮಾಡಿ.